ಶಂಕರ ನೀನೇ ರಕ್ಷಿಸು. ಅತಳ ವಿತಳ ಸುತಳ ರಸಾತಳ ಪಾತಾಳ ಪಾತಾಳ ಲೋಕದ ಅಧಿಕಾರಿ ವೀರ ವಿದ್ಯುನ್ಮಾಲಿ.
ಹಾ
ನೋಡಿದ ಸ್ವಾಮಿ, ನನ್ನ ಪ್ರವೇಶ ಆದ ತಕ್ಷಣವೇ ಒಂದೆಡೆಯಲ್ಲಿ ಮಂತ್ರಘೋಷ, ಮತ್ತೊಂದೆಡೆಯಲ್ಲಿ ವಾದ್ಯಘೋಷ, ಇನ್ನೊಂದೆಡೆಯಲ್ಲಿ ಜಯಘೋಷ.
ಹ್ಮ್ ಹಾ ಹ್ಮ್ ಹ್ಮ್
ಇದನ್ನು ಕೇಳುವಾಗ ಮನಸ್ಸಿಗೆ ಬಹಳ ಸಂತೋಷ.
ಹ್ಮ್ ಹ್ಮ್
ಇಷ್ಟೆಲ್ಲ ಉಂಟು. ಸಂತೋಷದಿಂದ ಕಾಲವನ್ನು ಕಳೀತಾ ಇದ್ದೇನೆ.
ಹಾ
ಸಂಭ್ರಮದ ಸಭೆ ಕಟ್ಟಿದ್ದೇನೆ. ವಿಶೇಷ ಬಂತು.
ಅಯ್ಯಪ್ಪ, ಅಲ್ಲಿ ಇಳ್ದವ ಇಲ್ಲಿ ಮೇಲೆ ಬಂದೆ.
ಹಾ
ಎದ್ದು ನೋಡ್ತಾನೆ ಕೊಡ್ಲಾಡಿಯ
ಹಾ
ಎಲ್ಲ ಹಾರಿ ಹಾಗೆ ಮುಂದೆ ಬಂದೆ.
ಹ್ಮ್ ಹ್ಮ್ ಹ್ಮ್
ಯಾರು ಕಾಣುದಿಲ್ವಲ್ಲ, ಎಲ್ಲಿರ್ಬೋದು?
ಓಹೋ, ಆಶ್ಚರ್ಯ ಆಗ್ತಾ ಉಂಟು.
ಓಯ್, ಏನು?
ವಿಶೇಷ ಬರ್ಲಿ ಅಂತ ಯೋಚನೆ ಮಾಡಿದ್ರೆ ಯಾವ್ದೋ ಬಂದು ಆ ಕಡೆ ಈ ಕಡೆ ತಿರುಗ್ತಾ ಉಂಟಲ್ಲ.
ಹಾ ತಿರ್ಗ್ತಾ ಉಂಟಾ?
ಹೌದದು, ಇದು ಸಾಯ್ಲಿಕ್ಕೆ ಇದನ್ನು ಒಳ ಬಿಟ್ಟತ್ತೆ.
ಹಾ ಅಲ್ವಾ?
ನೋಡು ನೋಡು, ಪ್ರಶ್ನೆ ಮಾಡು, ಯಾರು ಅಂತ ನೋಡ್ಬೇಕಲ್ಲ.
ಹ್ಮ್ ಹ್ಮ್
ಆ
ಹ್ಮ್
ಹಾಯ್, ನಾನು ಮುಂದೆ ಹೋದ್ರೆ ಅದು ಹಿಂದೆ ಬರ್ತದೆ, ನಾನು ಹಿಂದೆ ಬಂದ್ರೆ ಅದು ಮುಂದೆ ಹೋಗ್ತದೆ.
ಓಯ್. ಹ್ಮ್ ಹ್ಮ್
ನಮ್ಮನ್ನೇ ಹಿಂದೆ ಮುಂದೆ ಮಾಡುವ ಆಲೋಚನೆ ಆದೀತ.
ಅಲ್ವಾ? ಆಗ್ತದ?
ನೋಡು ನೋಡು ನೋಡು,
ಹ್ಮ್
ಕಡಿಯಬೇಡಪ್ಪೋ ಕಡಿಯಬೇಡಪ್ಪೋ.
ಪಾಪಿ ಮಗನೇ, ಎಲ್ಲಿಂದ ಬಂದ್ಕೊಂಡು ನಿನ್ನ ಹಾಡು, ನಿನ್ನ ರಾಗ ನಿನ್ನ
ಅಲ್ಲ, ನಾನು ಹಿಂದೆ ಹಿಂದೆ ಮುಂದೆ ತಿರುಗಿದ್ ಯಾಕೆ?
ಯಾಕೆ?
ನನಗೆ ಇವ್ರು ಬೇಕಾಗಿತ್ತು.
ಏನು ಎಲೆ ಕುಟ್ಟುವವರ ಮುದುಕ್ರ?
ಎಂತಕ್ಕೆ
ನಿನಗೆ ಅಭ್ಯಾಸ ಉಂಟಾ? ಮತ್ತೆ
ಈ ಇಲ್ಲಿನ ನಾಯಕರು ಅಲ್ಲ, ಇಲ್ಲಿನ ಅದೇ ತಾತ ಹೋದ ಮೇಲೆ ನೇತಾಡ್ತಾರಲ್ಲ ಅವರು.
ಹಾ, ನಾಯಕರು ಮತ್ತೊಂದು ನಾಯಕರು ಅದು ಹೋದ್ಮೇಲೆ ನೇತಾಡುದು ಮತ್ತೆಂತ ಅದಲ್ಲ, ದಾತಾರ ನೇತಾರರು.
ಅದೇ ಅವರೇ ಬೇಕಾಗಿತ್ತು.
ಹೌದಾ?
ಅವ್ರು ಯಾರು?
ಯಾರು?
ಅವ್ರ ಹೆಸರು ಹೇಗೆ?
ಹೇಗೆ?
ಇದು ಉದ್ದಿನ ಬೇಳೆ, ಉದ್ದಿನ ಬೇಳೆ
ಎಂತದ ಪುಣ್ಯಾತ್ಮ, ಅದು ನಿನಗೆ ಇನ್ನೂ ಸಿಗ್ಲಿಕ್ಕಿಲ್ಲ.
ಎಂತಗೆ
ಅದು ಭಟ್ರು ನೀರಿಗೆ ಹಾಕಿ ಆಯ್ತು.
ಚೀಲ ಕೂಡ ಹಾಕಿ
ಹೌದೌದು, ಚೀಲ ಕೂಡ ಹಾಕಿ ಸಾಯ್ಲಿಕ್ಕೆ ನಿನ್ನ ತಿನ್ಲಿಕ್ಕೆ ಬೇಕಲ್ಲ ಬೆಳಿಗ್ಗೆ.
ಅಲ್ಲ ಅದು. ಅಯ್ಯೋ ಹಾಗಲ್ಲ, ಇಲ್ಲಿನ ಅವರ ನಾಮೋದಯ ಅವ್ರದ್ದು.
ಎಂತದ್ದು ನಾಮದು ಅಧಿಕಾರಿ ನೀನು ಹೇಳಿದ್ದಲ್ಲ ಪುಣ್ಯಾತ್ಮ, ವಿದ್ಯುನ್ಮಾಲಿ.
ಹಾ ಹಾ ಇನ್ನೆಂತ? ಹಾ, ಅವರೇ ಬೇಕಾಗಿತ್ತು, ನೋಡ್ಲಿಲ್ಲ. ಹಾಗಾಗಿ ನಿಮ್ಮಲ್ಲಿ ಕೇಳಿದೆ.
ಪರಿಚಯ ಆಗ್ಲಿಲ್ವಾ?
ಇಲ್ಲಪ್ಪ.
ಏನದು?
ನೀವು ಇಷ್ಟೊತ್ತಲ್ಲಿ ಸರಿ ಇದ್ದಿದ್ರು.
ಈಗ ಅರ್ಥ ಆಯ್ತು.
ವಿದ್ಯುನ್ಮಾಲಿ ಅವರು ಎಲ್ಲ ಕೇಳುದೇ ತಡ
ಆ ಆ ಹೆಸರು ಆ ಹೆಸರು ಕೇಳಿದ್ರೆ ಆಗುದಿಲ್ಲ.
ಆಗುದಿಲ್ವಾ?
ಎಂತದ ಹಾಗಲ್ಲ, ಘಟ್ಟದ ಹೆಸರು ಮತ್ತೊಂದ ಅಟ್ಟಹಾಸ ಬರುವರ ಕಾರಣ ಉಂಟು.
ಆ ಹೆಸರು ಕೇಳಿದ್ರೆ ಮತ್ತೆ ನಿಮ್ಗೆ ಯಾಕೆ ಈ ಗಟ್ಟು ವ್ಯಾಸ? ಅಲ್ಲ, ಯಾಕೆ ಯಾಕೆ? ಏನು?
ಇಲ್ಲಿಗೆ ಬಂದಾಗ ನನ್ನ ಸಮ್ಮುಖದಲ್ಲಿ ನಿಂತು ಪರಿಚಯ ಕೇಳ್ತಾ ಇದೆಯಲ್ಲ, ವಿದ್ಯುನ್ಮಾಲಿ ಯಾರು ಅಂತ ಗೊತ್ತಾಗ್ಲಿಲ್ವೇನ?
ಹ ಹ ಹ ಇಲ್ಲಪ್ಪ, ನೋಡ್ಲಿಲ್ಲ, ಹಾಗಾಗಿ.
ಏ ಪುಣ್ಯಾತ್ಮ, ನಿನ್ನ ಎದುರಿಗೆ ನಿಂತವ ನಾನೇ ವಿದ್ಯುನ್ಮಾಲಿ.
ಓ, ಹ ನೀವೇ ಸತ್ತ ಹಾಳಾಗಿ ಮಾಡ್ಕೊಂಡು ಹೋಗಿ.
ಹಾ
ನಿನಗೆ ಹೇಳಿದಲ್ಲ,
ಪಾಪಿ ಮಗನ, ನಿನ್ನ ತಲೆ ಮೇಲೆ ಕಲ್ಲಾಕಿದ್ದ ಮತ್ತೆ
ಹ ನನ್ನ ಸಮ್ಮುಖದಲ್ಲಿದ್ರು ಗೊತ್ತಾಗದೆ ಹೋಯ್ತಲ್ಲ ಅಂತ ನಾನು ಹೇಳಿಕೊಂಡಿದ್ದೆ.
ಅಂದ್ರೆ ನಿನ್ನ ಬುದ್ಧಿಗೆ ನೀನು ಹೇಳ್ತಾ ಇದ್ದೆ.
ಹೌದೌದು, ತೊಂದ್ರೆ ಇಲ್ಲ.
ಬೇಸರಲ್ಲ ಬಿಡು. ವಿದ್ಯುನ್ಮಾಲಿ ಅಂತ ಹೇಳಿದ್ರೆ ನಾನೇ.
ನೀವೇ ಹೌದಾ?
ಬಂದ ಉದ್ದೇಶ ಹೇಳೋ, ನಡೀತಾ ಇದೆ.
ಮಾತು
ಆಲಿಸಬೇಕು ಜೀಯ ದಾನವರಾಯ, ಆಲಿಸಬೇಕು ಜೀಯ ದಾನವರಾಯ, ಆಲಿಸಬೇಕು ಜೀಯ. ಶೋಣಿತದಿಂದ ಬಂದೆ, ವಾರ್ತೆ ಒಂದನು ತಂದೆ, ವಾರ್ತೆಗಳು
ಓ ಗಣೇಶ ಭಾಗವತರು
ಓದುತ್ತಿರುವವ
ಮಂಡಿ ಓಡಿದೆ ಮಗನೇ.
ಹೌದು, ಯಾಕೆ
ಶೋಣಿತದಿಂದ ಬಂದೆ, ಓಡಿ ಒಂದನು ತಂದೆ, ಆಲಿಸಬೇಕದನು. ಆಲಿಸಬೇಕು ಜೀಯ ದಾನವರಾಯ, ಆಲಿಸಬೇಕು ಜೀಯ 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 ಜೀಯ.
ಸರಿ ನಿಲ್ಲು, ಅದು ಕೆಳಗಾಗ್ಲಿಕ್ಕೆ ಕರ್ಮ ಇಲ್ಲ.
ಅದು ಇಳಿದು ಯಾರಾಗಿದ್ದೀರಿ?
ಎಂತ
ಹೋಯ್, ನಾನು ಎಲ್ಲಿಂದ ಬಂದೆ?
ಎಲ್ಲಿಂದ ಬಂದವ?
ಸೋಣಿತ ತಿಂದು ಬಂದವ.
ಪಾಪಿ ಮಗನೇ, ಶೋಣಿತ ತಿಂದು ಬರುದು ಮಾಡಿ ಈಗ ಪಾತಾಳ ತಿನ್ಲಿಕ್ಕೆ ಬಂದೆಯಾ?
ಎಂತ ಅದು ಚಟ್ಟಂಬಡಿಯನ ಸೋಣಿತ
ಮತ್ತೆಂತದ್ದ ನೀನು ಹೇಳಿದ್ದು? ಶೋಣಿತದಿಂದ ಇಲ್ಲಿಗೆ ಬಂದವ ಯಾರು?
ನನ್ನನ್ನು ಕಳುಹಿಕೊಟ್ಟವರು ಇದ್ದಾರೆ. ತಿಥಿಯಮ್ಮ.
ಏನು ಹೇಳಿಕೆ ಮಾಡ್ಲಿಕ್ಕೆ ಬಂದದ್ದ?
ಹಾ, ಊಟ ಇತ್ತೆ.
ಏನು ನಿನ್ನ ಅಮ್ಮನಿಗೆ ಅತಿಥಿ?
ಅಯ್ಯೋ ಹಾಗಲ್ಲ, ನಮ್ಮ ಅಮ್ಮ ದೇವಿ.
ಎಷ್ಟು ದಿವಸ ಆಯ್ತು ಸತ್ತು? ಅದಲ್ಲ, ಶೋಣಿತದ ಅಧಿಕಾರಿ ನೀನು, ತಿಥಿದೇವಿ.
ಹಾ ಹಾ ಹೌದಪ್ಪ, ಅವರೇ ಕಳುಹಿಕೊಟ್ಟಿದ್ದು.
ಹಾ, ಹೌದೇನೋ?
ನಮ್ಮೂರಿನಲ್ಲಿ ನಿಮ್ಮದು ಎಂತ ಪ್ರಚಾರ, ಭಾರಿ ಪ್ರಚಾರ.
ನನ್ನ ಪ್ರಚಾರ ನಿಮ್ಮಲ್ಲಿ ಉಂಟ? ಹೇಗೆ ಹೇಗೆ
ಬೀದಿ ಬೀದಿಯಲ್ಲೆಲ್ಲ ಬಿದ್ಕೊಂಡೇ ಉಂಟು.
ನಿನ್ನ ಕರ್ಮ ಎಂತದ ಬೀದಿ ಬೀದಿಯಲ್ಲಿ ಬೀಳುದು?
ಅಲ್ಲಿ ನಿಮ್ಮ ನಾಮ ಪಾಲ
ಪಾಲಕು ನಾಮ ಫಲಕ ಹೇಗೆ?
ಅದರಲ್ಲಿ ಬರದಿರಿಸಿದ್ದಾರೆ. ನೀವು ಸಾಮಾನ್ಯರಲ್ಲ, ಸದ್ಯದಲ್ಲಿ ಹೋರಿ ಗುದ್ದಿ ಸಾಯ್ತ.
ಹಾ, ಪಾಪಿ ಮಗನೇ, ನೀನು ಹೋರಿ ಗುದ್ದಿ ಸಾಯುದು. ಹೋಗಬೇಡ ಕಂಬಳಕ್ಕೆಲ್ಲ ಅಂತ ಹೇಳಿದ್ರೆ ಕೇಳುದಿಲ್ಲ.
ಅಲ್ಲ
ಹೋಗಿ ಮಧ್ಯೆ ನಿಲ್ಲು, ದಾರಿ ದಾರಿ ಬಿಡ್ಲಿಕ್ಕಿಲ್ಲ. ಮಾತಾಡ್ತೀನಿ ಅದಲ್ವಾ ದೊಡ್ಡ ಸಾಹಸಿ.
ಅಲ್ಲ, ಅದೇನು ಶಬ್ದ ಉಂಟು ದೂರ ಹಸಿ ಅಕ್ಕಿ ಕೂಳು ಅಂತ
ನೀನೇನು ಮಣ್ಣು ತಿಂತೀಯ ನೀನು?
ಅಲ್ಲ ಬರ್ತಿದ್ದಪ್ಪ.
ಅದಲ್ಲ, ಅಖಿಲ ಕುಲವಂತ
ಅಖಿಲಾಂಡ ಕೋಟಿ ಬೋಳ್ಮಂಡಿ ನಾಯಕ.
ನೀನು ಅಪ್ಪ ಮೂರು ಕಾಸಿನವ. ಯಾರಿಗೆ ಹೇಳುದ ಫೋನ್ ಮಾಡಿ ಅಂತ ಹೇಳು, ತೆಗೆದು ತೋರಿಸ್ಬೇಕು ನಿನಗೆ.
ಬೇಡ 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 ಬೇಡ, ಪವಿತ್ರವಾದದ್ದು.
ಹಾ, ಅದಲ್ಲ, ಅಖಿಲವಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಪಂಜದ ಗಂಡು ರಣಧೀರ ಗಂಡುಗಲಿ ರಾಮ ಮಲ್ಲರಿಗೆ ಮಲ್ಲ ಜಗ ಮಲ್ಲ ಜಗ ಜಟ್ಟಿ ಗಣೇಶ್ ಶೆಟ್ಟಿ.
ಯಾ ದೊಡ್ಡ ಸುದ್ದಿ ಎಲ್ಲ ಹೇಳ ಸಾಕು. ಅದಲ್ಲ, ಜಗಜಟ್ಟಿ.
ಹಾ ಹಾ ಹಾ, ಈ ರೀತಿಯಾಗಿ ಹೆಸರು.
ಹಾ, ಹೌದಾ?
ಇದನ್ನು ಕೇಳಿದ ಮೇಲೆ ನಮ್ಮ ಅಮ್ಮನಿಗೆ ನಿಮ್ಮೇಲೆ ಮನಸ್ಸಾಯಿತು.
ಹಾ ಹಾ, ಆ ಸತ್ತೋಳು ಮುದುಕಿಗೆ ಬೇರೆ ಯಾರು ಸಿಗ್ಲಿಲ್ಲ ಸಾಯ್ಲಿಕ್ಕೆ, ನನ್ನ ಮೇಲೆ ಮನಸ್ಸಾಗುದು.
ಅಯ್ಯೋ, ಅಪಾರ್ಥ ಎನಿಸಬೇಡಿ.
ಯಥಾರ್ಥ ಏನು ಹೇಳು?
ನಮ್ಮ ಜಾತಿಯಲ್ಲಿ ಹುಟ್ಟಿ ಈ ರೀತಿ ಹೆಸರನ್ನು ಗಳಿಸಿದ್ರಲ್ಲ ಅಂತ ಅವ್ರ ಚಿತ್ತಕ್ಕೆ ಹೊಳೆದಿದೆ.
ಓ, ಚಿತ್ತಕ್ಕೆ ಹೊಳೆದದ್ದು.
ಹಾ ಹಾ, ಅಲ್ಲ, ಇಷ್ಟೆಲ್ಲ ತಾವು ಸಾಧನೆ ಮಾಡಿದ್ರಿ, ನಿಮಗೆ ಮದುವೆ ಆಯ್ತಾ?
ಹಾ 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 ಹಾ, ತುಂಬಾ ಸಾಧನೆ ಮಾಡಿದ್ದೇನೆ. ಏ ಪುಣ್ಯಾತ್ಮ, ಮಾಡುವುದನ್ನೆಲ್ಲ ಮಾಡಿದ್ದೇನೆ, ಗಳಿಸುವುದನ್ನ ಗಳಿಸಿದ್ದೇನೆ, ಪಡೆಯುವುದನ್ನ ಪಡೆದಿದ್ದೇನೆ.
ಹಾ, ಹೌದು. ಹ ಹ ಹ ಮತ್ತೆಲ್ಲ ಆಯ್ತಾ?
ಆದ್ರೆ ಏನು ಮಾಡುವ ಹೇಳು, ಮದುವೆ ಒಂದು ಆಗ್ಲಿಲ್ಲ ನೋಡು. ಎಂತದ್ದ
ಗಳಿಸುವುದ್ರಲ್ಲಿ ಎಲ್ಲ ಉಳಿ
ಅದನ್ನೆಲ್ಲ ಪಡೆದಿದ್ದೇನೆ, ಉಳಿಸಿದ್ದೇನೆ, ಗಳಿಸಿದ್ದೇನೆ.
ಯಾಕೆ ಮದುವೆ ಆಗ್ಲಿಲ್ಲ?
ಮದುವೆ ಆಗ್ಲಿಲ್ಲ ಯಾಕೆ?
ಯಾರು ಹೆಣ್ಣು ಕೊಡ್ಲಿಲ್ವಾ ನಿಮಗೆ?
ಯಾರಿಗೆ? ನನಗ ಹೆಣ್ಣು ಕೊಡುವವರಿಲ್ಲ ಅಂತ ಭಾವಿಸಿಕೊಂಡು.
ಎಂತ ಅಂಗ ಊನತೆ ಉಂಟ?
ಯಾರಿಗೆ?
ಮತ್ತೆ
ನಾನು ಬಂದಾಗ ನೋಡ್ಲಿಲ್ವ ನೀನು? ಯಾವ್ದಕ್ಕಾದ್ರೂ ಕಡಿಮೆ ಉಂಟಾ?
ಇಲ್ಲಪ್ಪ, ಇಲ್ಲ.
ಏ ಪುಣ್ಯಾತ್ಮ, ಏನು ಹೆಣ್ಣು ಕೊಡುವುದೇ ಕೊಡುವುದಕ್ಕಿಲ್ಲದ ನಾನು ಮದುವೆ ಆಗಿದ್ದು ಅಂತ ಭಾವಿಸ್ಕೊಂಡೆಯ?
ಓ, ಹೆಣ್ಣು ಹಾ ಸಾಕು.
ಏನು ಮಾಡುವ ಹೇಳು, ಮದುವೆ ಆಗ್ತೀನಿ ಅಂತ ತುಟ್ಟಿ ಹೊಡೆದ್ರೆ ಸಾಕು, ಎಲ್ಲ ಬರ್ತಾರೆ ಸಾಲಾಗಿ.
ಹಾ, ಸಾಲ ಸಾಲಾಗಿ ಬರ್ತದ.
ಹೌದೌದು.
ಎಂತ ಹಣ್ಕ ಈಗ?
ಏನು ದೇವಸ್ಥಾನ ಇದು?
ಅಲ್ಲ ನೀವು
ಅದಲ್ಲ, ನಮ್ಮನ್ನು ತಕೊಳ್ಳಿ, ನಮ್ಮ ಮಗಳನ್ನ ತಕೊಳ್ಳಿ, ನಮ್ಮ ಹಾ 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 ಅಜ್ಜಿ ನಿನ್ನ ಅಜ್ಜಿ ಪಾಪಿ ಮಗನೇ, ಎಂತದ ಅಜ್ಜಿಗೆ?
ಓ ಹೀಗೆ ನನ್ನ ಮಗಳನ್ನ ತಗೊಳ್ಳಿ, ನನ್ನ ಅಕ್ಕನ್ ತಗೊಳ್ಳಿ, ನನ್ನ ತಂಗಿನ ತಗೊಳ್ಳಿ, ನನ್ನ ಅಜ್ಜಿನ ತಗೊಳ್ಳಿ. ಅಲ್ಲದೆ ಅಜ್ಜಿ ಅಜ್ಜಿ ಬಂದು ಹೇಳುದು ನನ್ನ ಮೊಮ್ಮ.
ಆ ನನ್ನ ಮೊಮ್ಮಗಳನ್ನ ತಕ್ಕೊಳ್ಳಿ ಅಂತ.
ಆ ರೀತಿ ಹೇಳುವಾಗ ನೀವು ಯಾಕೆ ಮದುವೆ ಆಗ್ಲಿಲ್ಲ?
ಹಾ, ಅಷ್ಟೆಲ್ಲ ಆಸೆ ತೋರಿಸಿದ್ರು ತೋರಿಸಿದ್ರು ಕೂಡ ನಾನು ಬಲಿಯಾಗಲಿಲ್ಲ ಯಾಕೆ?
ಹಾ, ಯಾಕೆ?
ನನ್ನ ಯೋಗ್ಯತೆಗೆ, ನನ್ನ ಅಧಿಕಾರಕ್ಕೆ, ನನ್ನ ಅಂತಸ್ತಿಗೆ ಸರಿ ಹೊಂದುವಂತಹ ಹೆಣ್ಣು ಸಿಗಲಿಲ್ಲ ಎಂಬ ಕಾರಣಕ್ಕಾಗಿ ಇದುವರೆಗೆ ಮದುವೆ ಆಗದೆ ಉಳಿದದ್ದು.
ಹಾ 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 ಹಾ, ಎಲ್ಲಿಯಾದ್ರೂ ಸಿಕ್ಕಿದ್ದೇ ಯಾದೊಡೆ
ಮದುವೆ ಆಗಿಯೇ ಬಿಡುವಂತ ಮನಸ್ಸುಂಟು.
ನೀವು ಮದುವೆ ಆಗಿ ಬಿಡುದ ನಿಮ್ಮ ಮದುವೆ ಅಂತಕ್ಕೆ?
ನಿನ್ನ ಕರ್ಮ, ನಿನಗೇನು ಗೊತ್ತಾಗುದಿಲ್ಲ ನೋಡು. ಮಾತಿಗೆ ಒಂದು ಒತ್ತು ಅಂತಿಲ್ವೇ ನೀನು?
ಹಾ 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 ಹಾ, ಮದುವೆ ಆಗ್ತೇನೆ.
ಮದುವೆ ಆಗಿಯೇ ಬಿಡ್ತೇನೆ, ಮದುವೆ ಆಗಿಯೇ ತೀರ್ತೇನೆ ಅಂದ್ರೆ ಸಾಯ್ತೇನೆ ಅಂತಲ.
ಹಾಗಾದ್ರೆ ನೀವು ಯೋಚನೆ ಮಾಡೋದು ಬೇಡ, ಮದುವೆ ಆಗುದು ಹೌದಲ್ಲ, ಸಿಕ್ಕಿದ್ರೆ ಆಗುದು ಆಗುದೆ, ನೂರಕ್ಕೆ ನೂರು ಆಗುದೆ, ಯೋಚನೆ ಮಾಡೋದು ಬೇಡ.
ಏನೋ ಏನೋ ಇದ್ರೆ ಆ ಸಿಕ್ಕಿದ್ರೆ ಆ ನೂರಕ್ಕೆ ನೂರು ಆಗುದೆ. ಹೌದಪ್ಪ. ಏನ ಹೌದು.
ನಿಮಗೆ ಹೆಣ್ಣು ಬೇಕಾ? ನಾನಿದ್ದೇನಲ್ಲ.
ನಿನ್ನ ಕರ್ಮ ಸಾಯ್ಲಿಕ್ಕೆ ನನಗೆ ನೀನು ಬಂದಾಗ್ಲೇ ಒಂದು ರೀತಿ ಅನುಮಾನ ಆಯ್ತು.
ಎಂತಗೆ?
ನೀನು ಹೆಣ್ಣ ಗಂಡು ಅಂತಲೇ ಗೊತ್ತಾಯ್ತು.
ಅಯ್ಯೋ,
ಮುಖ ನೋಡಿದ್ಮೇಲೆ ಗೊತ್ತಾಯ್ತು ಇದು ಗಂಡು ಅಂತ.
ಹಾಗಲ್ಲ, ಮಾರ್ಗ ತೋರ್ಸ್ಲಿಕ್ಕೆ ನಾನಿದ್ದೇನೆ.
ಹಾ, ಓ ಮಾರ್ಗ ತೋರಿಸುವುದಕ್ಕೆ.
ಹಾ, ನಮ್ಮ ದ್ವಿತೀಯಮ್ಮನಿಗೊಬ್ಳು ಮಗಳಿದ್ದಾಳೆ, ಹೆಸರು ಮಾಲಿನಿ, ಭಾರಿ ಚಂದ.
ಓ ಮಾಲಿನಿ. ಹಾ, ಹೌದಾ?
ಅಂತ ಚಂದದ ಹೆಣ್ಣನ್ನು ನಾನು ನೋಡ್ಲಿಲ್ಲ, ಇಲ್ಲಿ ಹುಟ್ಟುವುದೂ ಇಲ್ಲ, ಹುಟ್ಟಬೇಕು ಇಲ್ಲ.
ಹಾ, ಹೇಗೆ?
ಚಂದ ಅಂದ್ರೆ ಹೇಗೆ? ಮೈ ಕೈ ತೊಳೆದು ಮೈ ಮುಟ್ಬೇಕು, ಕೈ ತೊಳೆದು ಮೈ ಮುಟ್ಬೇಕು, ಗೊತ್ತಿದೆ?
ಕೈ ಕೈ ತೊಳೆದು ಮೈ ಮುಟ್ಬೇಕು, ಅಷ್ಟು ಚೆನ್ನಾಗಿ.
ಅಷ್ಟು ಚಂದ.
ಹಾ
ಅಂತವಳನ್ನು ನಿಮಗೆ ಕೊಟ್ಟು ಮದುವೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹಾ, ಮನಸ್ಸಿದ್ರೆ ಹಾ, ಏನಲ್ಲಿ ಚೀಲ ಹೊರಲಿಕ್ಕುಂಟ?
ನಿಮಗೆ ಮನಸ್ಸು ಉಂಟು ಅಂತಾದ್ರೆ ಶೀಘ್ರಾತಿ ಶೀಘ್ರದಲ್ಲಿ ತಪ್ಪಣ ಸೇರಿಸ್ಕೊಂಡು ನೀವು ಅಲ್ಲಿ ಬರ್ಬೇಕು. ಅಲ್ಲ, ಈರುಳ್ಳಿ ವ್ಯಾಪಾರ ಇರ್ತದೆ.
ಅದೇ ಮಾಡ್ತಾ ಇದ್ದ ನೀನು.
ಅಯ್ಯೋ, ಹಾಗಲ್ಲಪ್ಪ,
ತ್ರಿಪ್ಪಣವನ್ನು ಕೂಡಿಕೊಂಡು ಬರಬೇಕು.
ಹೇಗೆ ತಮೋಗಿ ಮಾತಾ.
ಅಲ್ಲಿಗೆ ಬರುವುದಕ್ಕೆ ನಾನು.